ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹಿಯರ್ ಆ್ಯಂಡ್ ಕ್ರಿಕೆಟ್ ಓರಿಯೆಂಟಲ್ ಸಿನಿಮಾ ಇದು ಅಟ್ ದ ಸೇಮ್ ಟೈಮ್ ನಾನು ಒಳಗೆ ಬಂದ ತಕ್ಷಣ ಮಂಜಷ್ಟು ಹೇಳ್ತಾ ಇದ್ರು ಏನು ವೈಟ್ಸ್ ಹಾಕ್ಕೊಂಡ್ಬಂದುಬಿಡಿದೆ ಆ ಮ್ಯಾಚ್ ಮ್ಯಾಚ್ ಥರ ಆಡೋದಕ್ಕೆ ಬಟ್ ಲೈಕ್ ಬಟ್ ಟ್ರೇಲರ್ ಏನು ನೋಡಿದೆ ಐ ವಾಸ್ ಟಾಕಿಂಗ್ ಟು ಸಂತೋಷ್ ಸರ್ ಆಲ್ಸು ಹೇಳ್ತಾ ಇಟ್ ಹ್ಯಾಸ್ ಅ ಲಾಟ್ ಆಫ್ ವ್ಯಾಲ್ಯೂ ಮೀನಿಂಗ್ ಆ್ಯಂಡ್ ತುಂಬ ರಿಯಲಿಸ್ಟಿಕ್ ಆಗಿದೆ ಅನಿಸ್ತಾ ಇದೆ And uh, moreover, these are the hurdles what you have to go through uh, as a cricketer. I made my debut when I was 32 for the country, so that itself tells. Like you know, the more you struggle, the best effort you If you're loyal to it, you will reap. Uh, like you know, wherever you are, uh, wherever you deserve. So yeah, all the very best to the entire team, and uh, thanks for having me here. ಒಂದು ವೈಯಕ್ತಿಕ ಪ್ರಶ್ನೆ ಗೊತ್ತಿಲ್ಲ ಈಗ ಜಯಶ್ರೀ ಯಾವೆಲ್ಲ ಕಷ್ಟಗಳನ್ನು ಎದುರಿಸಿದ್ರು ಏನಿತ್ತು ಅಂತ ನಾವು ಜೂನ್ ಸೆವೆಂತ್ ನೋಡ್ತೀವಿ ನಿಮ್ಗೆ ಚಾಲೆಂಜಸ್ ಇತ್ತ ಎಂಟ್ರಿ ಟೈಮ್ ಏನಾದ್ರು ಅಂತ ನನ್ ತುಂಬಾ ಜಾಸ್ತಿ ಎವ್ರಿ ಒನ್ ಹ್ಯಾಸ್ ದೇರ್ ಓನ್ ಅಪ್ಸ್ ಅಂಡ್ ಡೌನ್ಸ್ ಸೊ ಮೋರ್ ದೆನ್ ಟಾಕಿಂಗ್ ಅಬೌಟ್ ಲೈಕ್ ಯು ಓ ನಾನು ಇದು ಮಾಡಿದೆ ಅದ್ ಮಾಡಿದೆ ಅದ್ ಕಷ್ಟ ಆಯ್ತು ಇದ್ ಕಷ್ಟ ಆಯ್ತು ಐ ಎಂಜಾಯ್ಡ್ ಎವ್ರಿ ಬಿಟ್ ಆಫ್ ಇಟ್ ವಾಟ್ ಐ ಐ ಎಂಜಾಯ್ಡ್ ಎವ್ರಿ ಬಿಟ್ ಲೈಕ್ ಮೈ ಸ್ಟ್ರಗಲ್ಸ್ ಆರ್ ಮೈ ಸ್ಟ್ರಗಲ್ ಇಟ್ಸ್ ನಾನು ಬೇರೆಯವ್ರಿಗೆ ಹೇಳಿ ಲೈಕ್ ಇನ್ನೋ ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತ ಹೇಳೋಲ್ಲ ಎವ್ರಿ ಒನ್ ಹ್ಯಾಸ್ ದೇರ್ ಓನ್ ಜರ್ನಿ ಸೊ ಅವ್ರು ಏನ್ ಮಾಡ್ತಾರೆ ಆ ಜರ್ನಿಲಿ ಅದು ಮ್ಯಾಟರ್ ಆಗುತ್ತೆ ಇಫ್ ಯುರ್ ಲಾಯಲ್ ಟು ದಟ್ ಜರ್ನಿ ಐ ಥಿಂಕ್ ಯು ವಿಲ್ ಗೆಟ್ ರಿಸಲ್ಟ್ಸ್